Ediga Billava, Namadhari, Dheevara, Thiyya ಸೇರಿದಂತೆ ಇಪ್ಪತ್ತಾರು ಪಂಗಡಗಳನ್ನು ಹೊಂದಿದ ಸಮಾಜದ ವಿವಿಧ ಹದಿನೆಂಟು ಬೇಡಿಕೆಗಳನ್ನು ಈಡೇರಿಕೆಗಾಗಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಆರನೇ ತಾರೀಕಿನಿಂದ ಬ್ರಹ್ಮಶ್ರೀ ನಾರಾಯಣ ಗುರು ಶಕ್ತಿಪೀಠ ಕರದಾಳದಿಂದ ಬೆಂಗಳೂರಿನವರೆಗೆ ಐತಿಹಾಸಿಕ ನಲವತ್ತೊಂದು ದಿನ ಏಳ್ನೂರು ಕಿಲೋಮೀಟರ್ ಪಾದಯಾತ್ರೆ ನಡೆಯಲಿದೆ ಎಂದು honnavaraದಲ್ಲಿ ಪೀಠಾಧಿಪತಿಗಳಾದ ಶ್ರೀ ಪ್ರಣವಾನಂದ ಸ್ವಾಮೀಜಿ ಹೇಳಿದರು.
ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠ ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕು ಕರದಾಳ್ ಶಕ್ತಿಪೀಠದಿಂದ ಜನವರಿ ಆರನೇ ತಾರೀಕು ಈಡಿಗ, ಬಿಲ್ಲವ, ನಾಮಧಾರಿ, ದೀವರು, ತೀಯ ಸಮುದಾಯದ ಹದಿನೆಂಟು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಏಳ್ನೂರು ಕಿಲೋಮೀಟರ್ ಪಾದಯಾತ್ರೆಯನ್ನು ಈಗಾಗಲೇ ಹಮ್ಮಿಕೊಂಡಿದ್ದೀವಿ. ಹಿಂದಿನ ಸರ್ಕಾರ ನಾರಾಯಣಗುರು ನಿಗಮವನ್ನೇ ಘೋಷಣೆ ಮಾಡಿದರು, ಜೊತೆ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಕುಲಶಾಸ್ತ್ರಕ್ಕೆ ಅಧ್ಯಯನಕ್ಕನ್ನು ಕೊಟ್ಟಿದ್ದರು. ಹಾಗಾಗಿ ಈ ಸರ್ಕಾರ ಬಂದ ಮೇಲೆ ಎರಡೂವರೆ ವರ್ಷ ಆಯಿತು, ಯಾವುದೂ ರೀತಿಯಲ್ಲಿಯೂ ಕೂಡ ಸಮುದಾಯದ ಬೇಡಿಕೆಗಳನ್ನು ಈಡೇರಿಸುವ ರೀತಿಯಲ್ಲಿ ಕಾಣ್ತಾ ಇಲ್ಲದ ಹಿನ್ನೆಲೆಯಲ್ಲಿ ಸಮುದಾಯದ ಎಲ್ಲ ಮೂವತ್ತೊಂದು ಜಿಲ್ಲೆಯನ್ನು ಸೇರಿಸಿಕೊಂಡು ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪಾದಯಾತ್ರೆಯಲ್ಲಿ ಮುಖ್ಯ ಸಂಚಾಲಕರಾಗಿ ಇಪ್ಪತ್ತೈದು ಜನವನ್ನೇ ಆಯ್ಕೆ ಮಾಡಿದ್ದೀವಿ. ಅದರಲ್ಲಿ ಉತ್ತರ ಕನ್ನಡ ಜಿಲ್ಲೆಯಿಂದ ನಮ್ಮ honnavaraದಿಂದ ಶ್ರೀ ವಿಕ್ರಮ್ ನಾಯ್ಕ್ ಅವರು ಕೂಡ ನಮ್ಮ ಮುಖ್ಯ ಸಂಚಾಲಕರೊಬ್ಬರು ಇದ್ದಾರೆ. ಹಾಗೆ ನಮ್ಮ ಸಿದ್ದಾಪುರದ ವಸಂತ ನಾಯ್ಕರು ಕೂಡ ಇದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ನಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ದೇವರಾಜ್ ನಾಯ್ಕ್ ಮತ್ತು ಎಲ್ಲ ನಮ್ಮ ಹೊನ್ನಾವರ ತಾಲೂಕಿನ ಶ್ರೀ ಪ್ರದೀಪ್ ಅವರು, ಎಲ್ಲ ಸ ಭಟ್ಕಲ್ ತಾಲೂಕಿನ ಶ್ರೀಧರ್ ನಾಯಕ್, ಅಂಕೋಲದ ಶ್ರೀ ದಾಮೋದರ್ ನಾಯಕ್, ಸಿದ್ದಾಪುರದ ಗಾಂಧೀಜಿಯವರು ಹಾಗೂ ಶಿರ್ಸಿಯ ಶೇಖರ್ ಪೂಜಾರಿ ಅವರು, ಇವರ ಎಲ್ಲರ ನೇತೃತ್ವದಲ್ಲಿ ಮತ್ತು ಸಮುದಾಯದ ಹಿತೈಷಿಗಳು ನಮ್ಮ ಹಿರಿಯ ಮುಖಂಡರಾದ ಆರ್ ಎನ್ ನಾಯ್ಕ್ ಅವರ ಮಾರ್ಗದರ್ಶನದಲ್ಲಿ ಈ ಪಾದಯಾತ್ರೆಯನ್ನೇ ಸಂಪೂರ್ಣವಾಗಿ ಯಶಸ್ವಿಗೊಳಿಸೋದಕ್ಕೋಸ್ಕರ ಒಂದು ಚಿಂತನೆಯನ್ನು ಇವತ್ತು ಮಾಡೋಕ್ಕೋಸ್ಕರ ನಾನು ಬಂದಿದ್ದೇನೆ. ಹಾಗಾಗಿ ಈ ಸಭೆಯಲ್ಲಿ ಕರಪತ್ರ ಹಾಗೂ ಸಂಬಂಧಪಟ್ಟವನ್ನೇ ಕೂಡ ನೀಡಿದ್ದೀನಿ. ಸುಮಾರು ಎಪ್ ನಲವತ್ತು ದಿನದ ಪಾದಯಾತ್ರೆ ಆರನೇ ತಾರೀಕು ಚಿತ್ತಾಪುರದಿಂದ ಪ್ರಾರಂಭವಾಗಿ ಈ ಪಾದಯಾತ್ರೆಯನ್ನು ಫೆಬ್ರವರಿ ಹನ್ನೆರಡನೇ ತಾರೀಕು ಬೆಂಗಳೂರಲ್ಲಿ ತಲುಪುತ್ತೆ. ಯಾಕೆ ಅಂತಂದರೆ ಹಿಂದಿನ ಸರ್ಕಾರ ಇದ್ದ ಸಂದರ್ಭದಲ್ಲಿ ಎರಡು ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದರು. ಈ ಸರ್ಕಾರ ಬಂದ ಮೇಲೆ ಒಂದೇ ಒಂದು ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಹೇಳೋದೇನಪ್ಪ ಅಂದರೆ ನಮ್ಮ ಸಮಾಜಕ್ಕೆ ಎರಡು ಮಂತ್ರಿ ಸ್ಥಾನವನ್ನು ನೀಡಬೇಕು ಮತ್ತು ಈಗೇನೊಬ್ಬರು ಮಂತ್ರಿ ಇದ್ದಾರೆ ಅವರನ್ನು ಉಳಿಸ್ಕೊಂಡೇ ಮತ್ತೊಂದು ಸ್ಥಾನವನ್ನೇ ಕೊಡಬೇಕು. ಅವ್ರನ್ನ ತೆಗೆಯುವುದು ಕೂಡ ಸಮುದಾಯ ಒಪ್ಪೋದಿಲ್ಲ ಅಂತಕ್ಕಂಥ ಮಾತು ಕೂಡ ಇವತ್ತು ನಾವು ಹೇಳ ಹೇಳಬಹುದು. ಆದ್ದರಿಂದ ಸಮುದಾಯದ ಬೇಡಿಕೆ ಸಮುದಾಯವನ್ನು ಉಪಯೋಗಿಸಿಕೊಂಡು ಕೈಬಿಡತಕ್ಕಂಥದ್ದಲ್ಲ. ಸಮುದಾಯದ ನಾಯಕರುಗಳು ಕೂಡ ಸ್ವಾರ್ಥಿಗಳಾಗದೆ ಸಮುದಾಯದ ಪರವಾಗಿಯನ್ನು ಕೇಳಬೇಕಾಗತ್ತೆ. ಹಾಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ನಮಗೆ ಸಮುದಾಯ ಇದರಿಂದ ಇಲ್ಲಿನ ಸಮಸ್ಯೆ ಇದೆ.
ಅತಿಕ್ರಮಣ ಭೂಮಿ ಅಂತೇಳಿ ಸುಮಾರು ವರ್ಷಗಳಾಗಿ ಒಂದೇ ಭೂಮಿಯಲ್ಲಿ ವಾಸವಾಗಿರ್ತಕ್ಕಂಥ ಆ ಜನವು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿರ್ತಕ್ಕಂಥದ್ದು ಕೂಡ ನಾಮಧಾರಿ ಈಡಿಗರು. ಹಾಗಾಗಿ ಅದನ್ನೇ ಸಕ್ರಮ ಮಾಡಿಕೊಂಡು ಅವರಿಗೆ ಜೀವನ ಆಧಾರವನ್ನೇ ಮಾಡಬೇಕು ಅಂತಕ್ಕಂಥದ್ದು ಕೂಡ ಪಾದಯಾತ್ರೆಯ ದೊಡ್ಡ ಮಟ್ಟದ ಬೇಡಿಕೆಯನ್ನು ಇದೆ. ಶಿವಮೊಗ್ಗದ ಬಗರುಕ್ಕಮಾಗಲಿ, ಶರಾವತಿ ಸಂತ್ರಸ್ತರ ಸಮಸ್ಯೆ ಆಗಲಿ, ಉತ್ತರ ಕನ್ನಡ ಜಿಲ್ಲೆಯ ಈ ಒಂದು ಸಮಸ್ಯೆ ಎಲ್ಲವನ್ನೇ ಕೂಡ ಮುಂದೆ ಇಟ್ಕೊಂಡು ನಾವೇನು ಮಾಡ್ತಾ ಇದ್ದೀವಿ, ಈ ಐತಿಹಾಸಿಕ ಪಾದಯಾತ್ರೆಯನ್ನೇ ಮಾಡ್ತಾ ಇದ್ದೀವಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗದ ನಾಯಕರೆಂದು ಹೇಳಿಕೊಂಡು ಅಧಿಕಾರಕ್ಕೆ ಬಂದವರು, ವಿರೋಧ ಪಕ್ಷದಲ್ಲಿದ್ದಾಗ ಹಿಂದುಳಿದ ವರ್ಗದವರು ಅಲ್ಲ, ಈ ಕಾಂಗ್ರೆಸ್ ಪಕ್ಷದವರು ಈಗಿನ ಆಡಳಿತ ಸರ್ಕಾರಗಳು ಏನು ಮಾಡ್ತಾರೆ ಅಂದರೆ ಭಾಳ ದೊಡ್ಡ ಹೋರಾಟ ಮಾಡ್ತಾರೆ. ಆದರೆ ಅವರು ಅಧಿಕಾರಕ್ಕೆ ಬಂದು ಕೂತಾಗ ಏನು ಮಾಡ್ತಾರೆ, ಇದೆಲ್ಲ ಮರೆತು ಬಿಡ್ತಾರೆ. ಇದು ಬಹಳ ದೊಡ್ಡ ಸಮಸ್ಯೆ ಇದೆ. ಅದರಿಂದ ನಾವು ಇದಕ್ಕೆ ಪರಿಹಾರ ಕಾಣಲೇಬೇಕಾಗತ್ತೆ. ಈ ಐತಿಹಾಸಿಕ ಪಾದಯಾತ್ರೆ ಸಮುದಾಯದ ಮನೆ ಮತ್ತು ಮನಸ್ಸು ಮುಟ್ಟುವತಕ್ಕಂಥ ಪಾದಯಾತ್ರೆ. ಈ ಪಾದಯಾತ್ರೆ ಸರ್ಕಾರದಿಂದ ಬೇಡಿಕೆ ಈಡೇರಿಸೋದು ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಈಡಿಗನಲ್ಲಿಯೂ ನಾಮಧಾರಿಗಳ ಬಿಲ್ಲವರಲ್ಲಿಯೂ ಕೂಡ ತನ್ನ ಸಮುದಾಯದ ಬಗ್ಗೆ ಒಂದು ಜಾಗೃತೆ ಮತ್ತು ಸ್ವಾಭಿಮಾನವನ್ನು ಹೆಚ್ಚಿಸಬೇಕು ಅಂತಕ್ಕಂಥ ರೀತಿಯಲ್ಲಿರ್ತಕ್ಕಂಥ ಪಾದಯಾತ್ರೆ. ಈ ಪಾದಯಾತ್ರೆಗೆ ನಾನು ನಿಮ್ಮ ವಾಹಿನಿಯ ಮುಖಾಂತರ ಉತ್ತರ ಕನ್ನಡ ಜಿಲ್ಲೆಯ ಸಮಸ್ತ ನಾಮಧಾರಿ ಕುಲಬಾಂಧವರಿಗೂ ಕೂಡ ತಾವೆಲ್ಲರೂ ಕೂಡ ಪಾದಯಾತ್ರೆಯಲ್ಲಿ ಭಾಗವಹಿಸಿ, ನಮ್ಮಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಇದ್ದೇ ಇರೋದೆ, ಅದೆಲ್ಲವನ್ನೇ ಬದಿಗೊತ್ತಿ ಸಮುದಾಯದ ಮಕ್ಕಳ ಭವಿಷ್ಯ, ಮೊಮ್ಮಕ್ಕಳ ಭವಿಷ್ಯದ ಮುಂದೆ ಇಟ್ಕೊಂಡು ಹೋರಾಟ ಮಾಡುವಂತಕ್ಕಂಥದ್ದು. ತಾವೆಲ್ಲರೂ ಕೂಡ ಜನವರಿ ಆರನೇ ತಾರೀಕು ಕರದಾಳ್ ಶಕ್ತಿಪೀಠಕ್ಕೆ ಬನ್ನಿ, ಅನಂತರ ಫೆಬ್ರವರಿ ಹನ್ನೆರಡನೇ ತಾರೀಕು ಬ್ಯಾಂಗ್ಳೂರು ಬನ್ನಿ. ಮಧ್ಯದಲ್ಲಿ ಒಂದು ದಿನ ಪಾದಯಾತ್ರೆ ಕೂಡ ಇದೆ. ಆ ಪಾದಯಾತ್ರೆ ಕೂಡ ಭಾಗವಹಿಸಿ ಸಮುದಾಯದ ಶ್ರೇಯಾಭಿವೃದ್ಧಿಯಲ್ಲಿ ತಾವೆಲ್ಲರೂ ಬಂದು ನಿಂತ್ಕೊಳ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ಪೂಜ್ಯ ಪ್ರಣವಾನಂದ ಸ್ವಾಮಿಗಳ ಪಾದಚರಣನ್ನು ನಮಸ್ಕರಿಸುತ್ತಾ, ಇವತ್ತು ಸ್ವಾಮೀಜಿಯವರು ನಮ್ಮ ಜೊತೆಗಿದ್ದಾರೆ. ನಾವು ಅವರನ್ನು ಹೆಚ್ಚಾಗಿ ನೋಡೋದು ಕೇವಲ ಒಂದು ಸ್ವಾಮೀಜಿ ಆಗಲ್ಲ, ಅವರು ಒಂದು ಹುಟ್ಟ ಹೋರಾಟಗಾರರು. ನಾನು ಕಳೆದ ಎರಡು ಮೂರು ವರ್ಷಗಳಿಂದ ನೋಡ್ತಾ ಇದ್ದೇನೆ, ಭಾಳಷ್ಟು ಸ್ವಾಮಿಗಳಿದ್ದಾರೆ, ಪೂಜೆ ಪುನಸ್ಕಾರ ರಾಜಕೀಯ ಈ ಥರ ಮಾಡ್ತಾ ಬಂದಿದ್ದಾರೆ. ಆದರೆ ಅವ್ರದ್ದು ಅವರಲ್ಲಿ ಕಾಣುವಂಥ ಗುಣ ಅಂತ ಹೇಳಿದ್ರೆ, ಯಾವುದೇ ಬಡವ, ಕೇವಲ ಒಂದು ನಮ್ಮ ಸಮಾಜ ಅಥವಾ ಬೇರೆ ಸಮಾಜ ಅಂತಲ್ಲ, ಯಾರೇ ಕಷ್ಟದಲ್ಲಿದ್ದಾಗ ಅವ್ರ ಜೊತೆಗೆ ಹೋರಾಡಿ ಅವ್ರ ಜೊತೆ ನಿಲ್ಲುವ ಶಕ್ತಿ ಹೊಂದಂಥ ಸ್ವಾಮೀಜಿ ಸ್ವಾಮೀಜಿ ಆ ಕಾರಣದಿಂದ ನಾವು ಇವತ್ತು ಅವ್ರ ಜೊತೆ ಇಲ್ಲಿ ಕೂತ್ಕೊಂಡಿದ್ದೇವೆ. ತಾವು ಕೇಳಿರ್ಬೋದು, ಶಿರೂರು ಗುಡ್ಡ ಕುಸಿತ ಭಾಳಷ್ಟು ಜನ ಭಾಳ ಹೋರಾಟ ಮಾಡಿದ್ರು, ಆದರೆ ಅಲ್ಲೇ ಕೈ ಬಿಟ್ಟರು. ಆದರೆ ಈ ಸ್ವಾಮೀಜಿ ಸ್ವಾಮೀಜಿಯವರು ಮಳೆಯಲ್ಲಿ ಕೂತರು, ಅವ್ರ ಜೊತೆ ಯಾರೂ ನಿಲ್ಲಿಲ್ಲ, ತೊಂದರೆ ಇಲ್ಲ, ಕಾನೂನು ಕ್ರಮ ಕೈಗೊಂಡ್ರು, ಪ್ರೈವೇಟ್ ಕಂಪ್ಲೇಂಟ್ ದಾಖಲು ಮಾಡಿದ್ರು. ಈಗ ಇಪ್ಪತ್ತ್ಮೂರಕ್ಕೆ ಅದನ್ನು ಬಿ ರಿಪೋರ್ಟ್ ಹಾಕಿದ್ದಾರೆ. ಅದನ್ನು ತಾನು ಇರೋ ತನಕ ಅದನ್ನು ಹೋರಾಟ ಮಾಡ್ತೇನೆ ಅಂತ ಛಲ ಅವರಿಗಿದೆ. ಇವತ್ತು ಈಗ ನಮ್ಮ ಮುಂದೆ ಘೋಷಣೆ ಮಾಡೋದು, ತಾನು ಇಪ್ಪತ್ತ್ಮೂರಕ್ಕೆ ಅಂಕೋಲ ಬರ್ತಾನೆ, ಆ ಪ್ರಕರಣಕ್ಕೆ ನನ್ನ ತಕರಾರು ಸಲ್ಲಿಸ್ತೇನೆ, ಅದು ಸುಪ್ರೀಂ ಕೋರ್ಟ್ ತನಕ ಹೋಗಲಿ, ಅದನ್ನು ನಾನು ಹಿಂಗೆ ಬಿಡುವುದಿಲ್ಲ, ಅದರಲ್ಲಿ ಯಾವುದೇ ರಾಜಕೀಯ ಇಲ್ಲ, ನಾನು ಅದನ್ನು ಹೋರಾಟ ಮಾಡ್ತೇವೆ ಮಾಡುತ್ತೇನೆ ಅಂತ ಈಗ ನಮ್ಮ ಮುಂದೆ ಹೇಳಿದ್ರು. ನಿಜವಾಗೂ ಅದಕ್ಕೆ ನಾನು ನಮ್ಮ ಅವ್ರ ಎಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದ ಸಲ್ಲಿಸ್ತೇನೆ.
ನಮಗೆ ಬೇಕಾದದ್ದು ಯಾವುದೇ ರಾಜಕೀಯ ಅಲ್ಲ. ನಾನು ಈಗ ಬಂದಾಗ ಇಲ್ಲಿ ಹೇಳಿದೆ, ನಮ್ಮೆಲ್ಲರ ಪರವಾಗಿ ಹೇಳಿದ್ದೇನೆ, ಸ್ವಾಮೀಜಿ ನಾವು ನಿಮ್ಮ ಜೊತೆ ಇರ್ತೇವೆ, ಹೋರಾಟಕ್ಕಷ್ಟೇ. ಯಾವುದೇ ರಾಜಕೀಯ ಲೀಡರ್ಗಳ ಯಾವುದೇ ಮುಖಂಡರನ್ನ ಹೊತ್ಕೊಂಡು ತಾವು ಇಲ್ಲಿ ಬರಬಾರ್ದು. ನಾವು ಅದಕ್ಕೆ ಸಲ್ ಇದು ಅವ್ರು ನಾವು ಆ ಮುಖಂಡ ತಗೊಬಂದ್ರೆ ನಾವು ಇಲ್ಲಿ ಜೊತೆಗಿರುವುದಿಲ್ಲ, ತಾವು ಬನ್ನಿ ಹೋರಾಟ ಮಾಡಿ, ನಾವು ನಮ್ಮ ಕೈಲಾದಷ್ಟು ಯಾವತ್ತು ನಿಮ್ಮ ಜೊತೆ ನಾವು ಇದ್ದೇವೆ ಅಂತ ಈಗಾಗಲೇ ಅವ್ರಿಗೆ ಹೇಳಿದ್ದೇನೆ. ಅನ್ಯ ಭಾವಿಸ್ಬೋದು ಭಾಸ್ ಭಾವಿಸಬಾರ್ದು. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸಮುದಾಯ, ನಮ್ಮ ಸಮಾಜ ಅಥವಾ ಹಿಂದೂ ಸಮಾಜ ಯಾವುದೇ ಸಮುದಾಯವರು ರಾಜಕೀಯ ಹೊರತಾಗಿ ತಾವು ಹೋರಾಟ ಮಾಡಲಿಕ್ಕೆ ಇದ್ರೆ ನಿಮ್ಮ ಬೆನ್ನೆಲುಬಾಗಿ ನಾವು ಇರ್ತೇವೆ. ನೀವು ಯಾವಾಗ ಇಪ್ಪತ್ನಾಲ್ಕು ತಾಸಲ್ಲಿ ಯಾವಾಗ ಕರೀರಿ, ನಾವು ಇಲ್ಲಿದ್ದವರೆಲ್ಲರೂ ನಿಮ್ಮ ಜೊತೆಗೆ ನ್ಯಾಯಕ್ಕಾಗಿ ನೀವು ಸಲ್ಲಿಸುವ ಅಳಿಲು ಸೇವೆ, ನಮ್ಮ ಅಳಿಲು ಸೇವೆ ನಿಮ್ಮ ಜೊತೆಗಿದೆ. ಅದೇ ರೀತಿ ಈಗ ನೀವು ಏನು ಹೋರಾಟ ಇಲ್ಲಿ ಮಾಡಿದ್ರಿ, ಇಲ್ಲಿ ಇದು ಮಾಡಿದ್ರಿ, ನಿಜವಾಗ್ಲೂ ನಮ್ಗೆ ಹೆಮ್ಮೆ ಅನಿಸ್ತದೆ. ನಮ್ಮ ಸಮಾಜ ಸಲುವಾಗಿ ಅಥವಾ ನಮ್ಮ ಒಂದು ವಿದ್ಯಾರ್ಥಿಗಳಿಗಾಗಿ ನೀವೇನು ಪೀಠ ಅಥವಾ ಮಾಡಬೇಕು ಅಂತ ಸ್ಥಾಪನೆ ಮಾಡಬೇಕು ಅಂತ ಸರ್ಕಾರ ಒತ್ತಡ ಹೇರ್ತಾ ಇದ್ದೀರಿ, ಆ ಅದ್ರ ಜೊತೆಗೆ ನಾವು ನಿಲ್ತೇವೆ.